ಬೆಳಗಾವಿ ತಾಲೂಕಿನ ಒಂದು ಬಾಳೆಕುಂದ್ರಿ ಗ್ರಾಮದಲ್ಲಿ ಕನ್ನಡಿಗ ಕಂಡಕ್ಟರ್ ಮೇಲೆ ಒಂದು ಪಾಸ್ ವಿಚಾರಕ್ಕೆ ಹುಡುಗಿ ಪಾಸ್ ಆಧಾರ್ ಕಾರ್ಡ್ ತೋರಿಸಿದ್ರೆ ಅವಳಿಗೆ ಫ್ರೀ, ಹುಡುಗನು ಕೂಡ ನಿಂದೇನು ಆಧಾರ್ ಕಾರ್ಡ್ ತೋರಿಸಿಯಪ್ಪ ನೀನು ಟಿಕೆಟ್ ತಗೋ ಅಂತ ಹೇಳಿದಕ್ಕೆ ಅವನಿಗೆ ಕನ್ನಡದ ಯಾಕೆ ಮಾತಾಡ್ತಿ, ಮರಾಠಿಯಲ್ಲಿ ಮಾತಾಡಂತೇಳಿ ಮತ್ತು ಅಲ್ಲಿಂದ ಅವ್ರಿಗೆ ಫೋನ್ ಮಾಡಿ ಬಾಳೆಕುಂದ್ರಿ ಒಂದು ಗ್ಯಾಂಗನ್ನು ಕಟ್ಕೊಂಡು ಬಾಳೆಕುಂದ್ರಿ ಬಸ್ ಸ್ಟ್ಯಾಂಡಿಗೆ ಬಂದು ಆ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿ ಮರಾಠಿ ಮಾತಾಡ್ತಾ ಇದ್ದೀಯಾ, ಇದು ಕನ್ನಡ ಮಾತಾಡ್ತಾ ಇದ್ದೀಯಾ, ಮರಾಠಿಯಲ್ಲಿ ಮಾತಾಡಂತೇಳಿ ದೌರ್ಜನ್ಯ ಮಾಡಿದಾರಲ್ಲ, ಆ ಎಮ್ ಎಸ್ ಪುಂಡ್ರಿಗೆ ನಾವು ಈ ಮೂಲಕ ವಾರ್ನಿಂಗ್ ಮಾಡ್ತೀವಿ. ನೀವೇನಾದ್ರೂ ದಮ್ ಇತ್ತಂದ್ರೆ ಬರ್ರಿ ನೋಡೋಣ, ಎಷ್ಟು ಮಂದಿಗೆ ಮರಾಠಿ ಮಾತಾಡ್ತೀರಿ ನೋಡ್ತೀವಿ. ನಿಮ್ಗೆ ಏನಾದರೂ ಭಾಷೆ ಇದ್ದರೆ ನಿಮ್ಮ ಭಾಷೆ ಮೇಲೆ ಅಭಿಮಾನ ಇದ್ದರೆ ನಿಮ್ಮ ಮನ್ಯಾಗ ಇಟ್ಕೋರಿ, ಅದನ್ನ ತಂದು ರೋಡ್ ಮೇಲೆ ತರಕ್ಕೆ ಹೋಗ್ಬೇಡ್ರಿ. ಕರ್ನಾಟಕದಲ್ಲಿ ರಾಜ್ಯ ಭಾಷೆ, ಆಡಳಿತ ಭಾಷೆ ಕನ್ನಡ, ಕನ್ನಡ ಮಾತಾಡಕ್ಕೆ ಕಲೀರಿ. ನಿಮ್ಗೆ ಅಟ್ಟ ತಾಕತ್ತಂದ್ರೆ ನಿಮ್ಮ ಮನ್ಯಾಗಿಂದ ಎಲ್ಲ ration card, election card, caste certificate, ಸಾಲ ಸರ್ಟಿಫಿಕೇಟ್ ಎಲ್ಲಗಳು ತೆಗೆದು ಹೋಗಿರಿ. ನಿಮ್ಗೆ ದಮ್ ಇತ್ತಂತಂದ್ರೆ ಅದನ್ನ ಬಿಟ್ಕೊಂಡು ಒಬ್ಬ ಕ ಕರ್ತವ್ಯ ನಿರತವಾದಂಥ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡ್ತಿರಲ್ಲ, ಇದನ್ನು ನಾವು ಖಂಡಿಸ್ತೀವಿ. ಅದಕ್ಕಾಗಿ ಇವತ್ತೇನು ಪೊಲೀಸರು ಅವ್ರ ಮೇಲೆ, ಆ ಕಂಡಕ್ಟರ್ ಮೇಲೆ ಕೇಸ್ ಹಾಕುವಂಥ ಒಂದು ಕ್ರಮ ಆಗೈತಲ್ಲ, ಇದನ್ನು ನಾವು ಖಂಡಿಸ್ತೀವಿ. ಯಾವ ಕಂಡಕ್ಟರ್ ಕರ್ತವ್ಯ ನಿರತ ಮೇಲೆ ಕಂಡಕ್ಟರ್ ಮೇಲೆ ಅದು ಬಹಿರಂಗವಾಗಿ ಬಸ್ನಲ್ಲಿ ಇದ್ದಂಥ ಕಂಡಕ್ಟರ್ ಮೇಲೆ ಪೋಸ್ಕೋ ಕೇಸನ್ನು ತಗೊಳ್ಳುವಂಥ ಕೆಲಸ ನಡೀತದೆ ಇಲ್ಲ ಪೊಲೀಸ್ ಇಲಾಖೆ. ಇದು ಅವಮಾನಕರ ವಿಷಯ, ಅಸಹ್ಯ ಇದು. ಒಬ್ಬ ಕರ್ತವ್ಯ ನಿರತ ಅಧಿಕಾರಿ ಮೇಲೆ ಒಂದು ಪೋಸ್ಕೋ ಕೇಸ್ ಹಾಕೋದ್ರಿಂದ ಇದನ್ನು ನಾವು ಖಂಡಿಸ್ತೀವಿ. ಯಾವುದೇ ಕಾರಣಕ್ಕೂ ಆ ವ್ಯಕ್ತಿ ಮೇಲೆ ಆಗಬಾರ್ದು. ಕಂಡಕ್ಟರ್ ಅವನಿಗೆ ರಕ್ಷಣೆ ಕೊಡುವಂಥ ಕೆಲಸ ಆಗಬೇಕು, ರಕ್ಷಣೆ ಕೊಟ್ಟು ಅವರನ್ನು ಕಾಪಾಡುವಂಥ ಕೆಲಸ ಆಗಬೇಕು. ನಾನು ಸಾರಿಗೆ ಸಂಸ್ಥೆ ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ಕೊಳ್ತೀನಿ, ಏನೇನು ನಿಮ್ಮ ಆ ಕಂಡಕ್ಟರ್ ಮೇಲೆ ಈ ಥರ ಏನಾರು ಆದ್ರೆ ಆ ಊರಿಗೆ, ಆ ಬಾಳೆಕುಂದ್ರಿ ಊರಿಗೆ ಯಾವುದೇ ಬಸ್ ನಿಲ್ಲಬಾರ್ದು, ಯಾವುದೇ ಬಸ್ ನಿಲ್ಲಬಾರ್ದು. ಆ ವಿದ್ಯಾರ್ಥಿಗಳಿಗೆ ಏನು ಸಂಕಟ ಅನ್ನೋದು ಆ ಯಾವ ನಾಲಾಯಕಗಳಿಗೆ ಗೊತ್ತಾಗಬೇಕು. ಅದಕ್ಕಾಗಿ ಪೊಲೀಸ್ ಇಲಾಖೆಯವ್ರಿಗೆ ಮನವಿ ಮಾಡ್ಕೋತೀನಿ, ಇವತ್ತು ನಮ್ಮನ್ನು ಅದ ನೀವು ಹೋರಾಟನ ಹತ್ತಿಕ್ಕೋಬಹುದು, ಆದರೆ ಮುಂದಿನ ಹೋರಾಟ ಯಾವ ರೀತಿ ಇರ್ತದೆ ಅನ್ನೋದು ನಿಮ್ಗೆ ಊಹೆ ಮಾಡ್ಕೊಳಕ್ಕಾಗೋದಿಲ್ಲ. ಎಲ್ಲೆಲ್ಲಿ ಏನು ಮಾಡ್ಬೇಕು ಅದನ್ನು ನಾವು ಮಾಡೇ ಮಾಡ್ತೀವಿ.
ಏನು ನಮ್ಮ ಪೊಲೀಸ್ ಇಲಾಖೆಯವರು ಒಂದು ಇಪ್ಪತ್ತು ಜನನ್ನು ಅರೆಸ್ಟ್ ಮಾಡ್ತೇವೆ ಅಂಥೇಳಿ ಒಂದು ಮೂರು ಜನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಮತ್ತು ಹಲ್ಲೆ ಆದಂಥ ಒಂದು ಘಟನೆಗೆ ಆ ಪಾಪ ಕಂಡಕ್ಟ್ರು ಹಾಸ್ಪಿಟಲಲ್ಲಿ ಬಿದ್ದಿದ್ದಾನೆ. ಕಿತಾಪತಿ ಬಡ್ದು ಅವನ್ನೇ ಸಾಕಷ್ಟು ಬಡ್ದು ಕ್ಯಾಟೆ ಮರಾಠಿ ಮಾತಾಡೋಂಥ ಈ ರೀತಿ ದಬ್ಬಾಳಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿಯೂ ನಾವು ಇವತ್ತು ಪ್ರತಿಭಟನೆಯನ್ನು ನಡೆಸ್ತಿದ್ದೇವೆ. ಅಂದರೆ ಇದು ಬಾಗಲಕೋಟೆ ಹೆದ್ದಾರಿಯನ್ನು ಬಂದ್ ಮಾಡಿ ನಾವು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀವಿ. ಈಗಿನ ಒಂದು ತಾಸಿನಲ್ಲಿ ಇಪ್ಪತ್ತು ಜನನ ಎಲ್ಲರನ್ನೂ ಅರೆಸ್ಟ್ ಮಾಡಬೇಕು. ಆ ಕಂಡಕ್ಟರ್ ಮೇಲೆ ಮತ್ತು ಪೋಸ್ಟಕನ್ನು ಕೇಸುಗಳು ಹಾಕಿದ್ದಾರೆ. ಯಾವ ರೀತಿಯನ್ನು ಕೆಲಸ ಮಾಡ್ತಾ ಇದ್ದಾರೆ ಇವರು? ಪೊಲೀಸ್ ಇಲಾಖೆಯವರಾಗಿರುವಂಥ ಮತ್ತು ಬಳಸ್ಕೊಂಡವನ ಮೇಲೆ, ಹಲ್ಲೆ ಆದವನ ಮೇಲೆ ಉಲ್ಟಾ ಅವನ ಮೇಲೆ ಕೇಸ್ ಹಾಕಿ ಮತ್ತು ಅವಂಗೂ ಕೇಸ್ ಹಾಕ್ಕೊಂಡು ಹೊರಗಡೆ ಕಳಿಸ್ಕೊಡ್ತಾ ಇದ್ದಾರಲ್ಲ. ದಯವಿಟ್ಟು ಸರ್ಕಾರ ಇದನ್ನು ಗಮನಕ್ಕೆ ತರಬೇಕು. ಇಲ್ಲೇ ಇದ್ದಂಥ ಪೊಲೀಸ್ ಇಲಾಖೆಯವ್ರಿಗೆ ಮೊದಲನೇದಾಗಿ ತಾಕೀತು ಮಾಡಬೇಕು. ಯಾಕಂದರೆ ಅದು ಆದಂಥ ಹಲ್ಲೆದಾರನ್ನ ಬಿಟ್ಟು ಉಲ್ಟಾ ಅವ್ರ ಮೇಲೆ ಕೇಸ್ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ಇದನ್ನು ಮೊದಲನೇದಾಗಿ ಕಾನೂನು ಕ್ರಮವನ್ನು ತೊಗೊಂಡು ಕೆಲಸ ಮಾಡೋದು ಬಿಟ್ಟು ಇದನ್ನು ಮಾಡೋದು ಮೊದಲನೇದು ತಪ್ಪು. ಇದನ್ನು ಪುಸ್ತಕ ಏನು ಕೇಸ್ ಹಾಕಿದಾರಲ್ಲ, ಇದು ಹಿಂಪಡಿಸ್ಬೇಕು. ಈ ಹೋರಾಟವನ್ನು ನಾವು ತಡೆಯೋದಿಲ್ಲ ಅಂತೇಳಿ ಎಮ್ ಇ ಎಸ್ ಗುಂಡ ಗುಂಡಾಗಳಿಗೆ ಮೊದಲನೇದಾಗಿ ಇಪ್ಪತ್ತು ಜನನ ಒಳಗಾಕಿ ಬದುಕುವಂಥ ಕೆಲಸ ಮಾಡಬೇಕಂತ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ಮತ್ತು ಇದು ಕಿತ್ತೂರು ಕರ್ನಾಟಕ ಸೇನೆ ಕೂಡ ಇವತ್ತು ಉಗ್ರವಾಗಿ ಹೋರಾಟವನ್ನು ನಡೆಸಿದ್ದೇವೆ.